ಇವ ಹುಟ್ಟಿದ್ದೆಲ್ಲಿ?
ಹುಟ್ಟಿದ್ದು ಕಾಲಿನಿಂದ.
ಹೆಬ್ಬೆರಳಿನಿಂದ ಹುಟ್ಟಿದವ ಈತ, ಬ್ರಹ್ಮನ ಹೆಬ್ಬೆರಳಿನಿಂದ ಹುಟ್ಟಿದವ.
ಆ ಆ
ಇವ ಕೆಳಗಿನ ಮಾತೇ ಆಡಬೇಕು. ಇವನನ್ನು ಮದುವೆಯಾದ ಇವನ ಮಡದಿ ಊರ್ಧ್ವಸ್ವತಿ ಹುಟ್ಟಿದ್ದೆಲ್ಲಿಂದ?
ಆ
ಅವಳು ಮತ್ತೊಂದು ಹೆಬ್ಬೆಟ್ಟಿನಿಂದ ಹುಟ್ಟಿದವಳು.
ಆ
ಇವನಿಗೆ ಮತ್ತೆಲ್ಲಿದ್ದು ಹೆಣ್ಣಲ್ಲ. ಇವ್ ಆವಾಗೆಲ್ಲ ಹಾಗಲ್ಲ, ಇವನದ್ದು ಇವನದ್ದು ಮಾತ್ರ ಹಾಗೆ.
ಅವಾಗೆಲ್ಲ ಹಾಗೆ ಅಲ್ಲ, ಬೆರಳೆ ಬೆರಳೆ ಸಾಕಾಗ್ತಿತ್ತು
ನೀನು ತಿರ್ಸ್ಬೇಡ, ಆವಾಗೆಲ್ಲ ಹಾಗಲ್ಲ, ಇವನದ್ದು ಮಾತ್ರ ಹಾಗೆ.
ಅಲ್ಲಲ್ಲ.
ಹಾ
ನನಗೆಲ್ಲ ಗೊತ್ತು, ಗಂಡ ಹುಟ್ಟಿದಾಗೆ ಹೆಂಡತಿ ಹುಟ್ಟಿದ ಹೇಗೆ.
ಹಾ
ಆವಾಗ ಬೆರಳಿದ್ರೆ ಸಾಕಿತ್ತು,
ನೂರು ಗಂಡು
ಕಾಲು ಬೆರಳು ಕೈ ಬೆರಳಿದ್ರೆ ಸಾಕು.
ದೇ ಇಲ್ವಾ, ದೇವರಿಗೆ ಮಕ್ಕಳು ಹುಟ್ಟುವುದಕ್ಕೆ ಕಾಲು ಬೆರಳೇ ಬೇಕು, ಕೈ ಬೆರಳೇ ಬೇಕು, ಮತ್ತೊಂದು ಬೇಕು ಅಂತಿಲ್ಲ. ತಡಿ ತಡಿ ತಡಿ, ಸಂಕಲ್ಪವಿದ್ದರೆ ಸಾಕು.
ಸಂಕಲ್ಪ. ಹಾ ಹಾ ಹಾ
ನೀನು ದೇವೇಂದ್ರ ಯಾವುದನ್ನೋ ಎಲ್ಲಿಗೋ ತಗೊಂಡು ಹೋಲಿಸುವುದಕ್ಕೆ ಹೋಗಬೇಡ.
ಇಲ್ಲ, ನಾನು ನಿಮಗೆ ಕೇಳಿ ತಿಳ್ಕೊಳ್ಳೋದಾನ.
ಸ್ನಾನ ಇಲ್ಲ ಅಂತ ಹೇಳಿದ.
ಹಾ
ಸ್ಥಾನವೇ ನನ್ನದ್ದು. ಸ್ಥಾನ ಎಲ್ಲಿ ಕೇಳಿದ್ರೆ ಸ್ಮಶಾನದಲ್ಲಂತೆ.
ಸ್ಮಶಾನ ಅಂತೇಳಿ
ಭೇದ ಭಾವ ಇಲ್ಲದ ಏಕೈಕ ಸ್ಥಳ ಯಾವುದು ಕೇಳಿದ್ರೆ ಅದು ಸ್ಮಶಾನ.
ಅಲ್ಲ,
ಶ್ರೀಮಂತನು ಬರಬೇಕು, ಬಡವನು ಬರಬೇಕು, ಬಲ್ಲಿದ್ದನು ಬರಬೇಕು.
ಸ್ವಲ್ಪ ಸ್ಮಶಾನದ ಬಗ್ಗೆ ವಿವರಣೆ ಕೊಡಿ ನೋಡುವ.
ಬೇಡ, ಅದು ಆಯಾ ಪ್ರಸಂಗದಲ್ಲೇ ಸ್ಮಶಾನದ ಬಗ್ಗೆ ವಿವರಣೆ ಕೊಟ್ಟರೆ ಸಾಕು. ಎಲ್ಲಾ ಪ್ರಸಂಗದಲ್ಲೂ ಸ್ಮಶಾನದ ಬಗ್ಗೆ ವಿವರಣೆ ಕೊಟ್ಟರೆ ಕೆಲವು ಪ್ರಸಂಗದ ಗೌರವ ಕಡಿಮೆ ಆಗ್ತದೆ. ದೇವೇಂದ್ರ, ಹೋಗುತ್ತಿರುವಂತ ದಕ್ಷನನ್ನ ಯಾಕೆ ತಡೆಯಲಿಲ್ಲ?
ಸ್ವಾಮಿ, ಯಾಕೆ
ಅಲ್ಲ, ನೀನ್ ಯಾಕೆ ತಡೆಯಲಿಲ್ಲ ಕೇಳು.
ಹೋದ್ರೆ ಒಳ್ಳೆಯದು ಮತ್ತೆ ಅಂತ ತಿಳ್ಕೊಂಡದ್ದು ನಾವು ಹೀಗೆ
ಮತ್ತೆ ಬಂದಾಗ ನಮಸ್ಕಾರ ಮಾಡಿದೆ.
ಅಲ್ಲ.
ಆ
ಈ ಭಯೋತ್ಪಾದಕರೆಲ್ಲ ಬಂದಾಗ ಹಾಗೆ ಅಲ್ವಾ?
ಭಯೋತ್ಪಾದಕರಿಗೆ ಆಮಂತ್ರ
ಅದೊಂದು ಭಕ್ತಿ ಭಾವ ಇರುವುದು ಒಂದು.
ಭಯೋತ್ಪಾದಕರಿಗೆ ಆಮಂತ್ರಣ ಕೊಟ್ಟದ್ಯಾರು?
ಆಮಂತ್ರಣ ಸಾರ್ವತ್ರಿಕವಾಗಿ ಎಲ್ಲರೂ ಕೊಟ್ಟದ್ದಲ್ವ ಸ್ವಾಮಿ?
ಸಾರ್ವತ್ರಿಕವಾಗಿ ಕೊಟ್ಟ ಆಮಂತ್ರಣಕ್ಕಿವ ಬರುವುದಿಲ್ಲ.
ಬರುವ ಹಾಗೆ ಬರಲಿಲ್ಲಲ್ಲ ಅವ.
ಅದೆಲ್ಲ ಕೇಳು.
ಆ
ಎರಡು ಕಾರಣದಿಂದ ಆಮಂತ್ರಣ ಕೊಡುವುದು, ಒಂದು ಭಯದಿಂದ, ಇನ್ನೊಂದು ಭಕ್ತಿಯಿಂದ.
ಹ್ಮ್ ಆ ಭಕ್ತಿಯಿಂದ. ಹೌದು.
ಸಂಘಟಕನ ಆಂತರ್ಯವೆನ್ನುವುದು ಎಲ್ಲಾ ಸಂದರ್ಭದಲ್ಲಿ ವಿಮರ್ಶಿಸುವುದಕ್ಕಾಗುವುದಿಲ್ಲ.
ಹ್ಮ್ ಆ
ಒಂದೊಮ್ಮೆ ಗೌರವದಿಂದ ಕೊಡುವುದಿರ್ತದೆ, ಇನ್ನೊಮ್ಮೆ ಕೊಡದಿದ್ರೆ ಏನಾದರೂ ತೊಂದರೆ ಆಗ್ತದೆ ಎನ್ನುವ ಭಯದಲ್ಲಿ ಕೊಡುವುದಿರ್ತದೆ.
ಆ ಆ
ಈಗ ನೀನು ಯಾವ ನೆಲೆಯಲ್ಲಿ ಕೊಟ್ಟಿದ್ದಿ ಎನ್ನುವುದು ಮುಖ್ಯ ಅಲ್ಲ.
ಆ
ಹಾಗಾದ್ರೆ ಬಂದವ ನಿನ್ನ ಅಜ್ಜ ಎನ್ನುವ ನೆಲೆಯಲ್ಲಿ ಗೌರವಿಸಿದ್ದೇ ಹೌದು ಅಂತಾದ್ರೆ, ಜ್ಞಾನಸತ್ರದ ಸಭೆಯಲ್ಲಿ ವಯಸ್ಸಿನಿಂದ ಗೌರವವೋ ಜ್ಞಾನದಿಂದ ಗೌರವವೋ?
ಆ ಹ್ಮ್ ಆ ಅದು ಜ್ಞಾನದಿಂದ.
ಹಾಗಾದ್ರೆ ಇವನು ಅಜ್ಞಾನಿ ಅಂತ ಆಯ್ತಲ್ಲ.
ಆ ಹಾ ನಾನು ಹೇಳಬೇಕು ಎರಡು ವರ್ಷ ಆಲೋಚನೆ ಮಾಡಿದೆ, ಮತ್ತೆ ಬೇಡ ಅಂತ ನಾನು ಹೇಳಿಲ್ಲ ಅಷ್ಟೇ.
ಅಜ್ಞಾನಿಯಾದವನಿಗೆ ನೀನು ಸಂದರ್ಭದಲ್ಲಿ ಹೇಳಬೇಕಾದದ್ದನ್ನೆಲ್ಲ ಸಾದ ಆದಷ್ಟೇ ಹೇಳಿದ್ದೀಯ, ಕೆಲವಷ್ಟು ನೀನು ಹೇಳಲಿಲ್ಲ.
ಆ ಆ ಹಾ ಆ ಹ್ಮ್
ಯಾಕೆ ಹೇಳಲಿಲ್ಲ? ನೀನು ಬುದ್ಧಿವಂತ, ನೀನು ಎಲ್ಲಿಗೂ ಸಿಗುವುದಿಲ್ಲ.
ಆಗ್ತದ ಹಾಗೆ.
ಹಾ ಹಾ ಅಲ್ಲ, ಸಭೆಗೆ ಬಂದು ನಾನು ನಿನ್ನಲ್ಲಿ ಕೇಳ್ತೇನೆ, ಇವತ್ತಿನ ಈ ಕಾರ್ಯಕ್ರಮದ ಸಂಘಟಕರು ಯಾರು?
ಹಾ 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 ಹ್ಮ್ ಮರೀಚಿ ಬ್ರಹ್ಮ
ಅವರನ್ನು ಬಿಟ್ಟರೆ ನೀನೇ ಅಲ್ವಾ?
ಅವರನ್ನು ಬಿಟ್ಟು ನಾವೇ ಅಲ್ವಾ? ಹಾ
ಒಬ್ಬ ಸಂಘ ಸಂಘಟಕನೊಬ್ಬ ಅಧ್ಯಕ್ಷ ಸ್ಥಾನದಲ್ಲಿ ಬರಬೇಕು, ನೀವೇ ಉತ್ತಮ ಸ್ಥಾನದಲ್ಲಿ ಕುಳಿತುಕೊಳ್ಳಬೇಕು ಅಂತ ಗೌರವಪೂರ್ವಕವಾಗಿ ಕರೆತಂದು ಸಭೆಯಲ್ಲಿದ್ದವ ಯಾರೋ ಒಬ್ಬ ಎದ್ದು ಅವನನ್ನು ಅವಮಾನ ಮಾಡುವಾಗ ಸಂಘಟಕ ಸುಮ್ಮನೆ ನೋಡ್ತಾ ಇರುವುದಾ?
ಹಾ ಹೌದು. ಅವನು ಮುಸುಡಿಗೆ ಎರಡು ಬಾರಿಸಬಹುದಿತ್ತು, ಆದ್ರೆ ನಿಮ್ಮ ಮರ್ಯಾದೆ ತೆಗೆದಾಗಲ್ಲ ನಾವು ನಾವೇ ಸಭೆಯಲ್ಲಿ ಗಲಾಟೆ ಮಾಡಿದ್ರೆ ಸಂಘಟಕರೇ.
ನೀನ್ ಯಾಕೆ ಸುಮ್ಮನೆ ಇದ್ದದ್ದು? ಅಲ್ಲ, ಹೌದು. ಹಾ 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 ಸಭಾಧ್ಯಕ್ಷನ ಮರಿ ಸಭಾ ಸಭಾಧ್ಯಕ್ಷರ ಮರ್ಯಾದೆ ಹೋದ್ರೂ ತೊಂದರೆ ಇಲ್ಲ, ಸಭೆ ಹಾಳಾಗಬಾರ್ದು.
ಹಾ ನಾವು ಕೆಟ್ಟವನೇ ಇರ್ಬೋದು, ನಾವು ಅವನಾಗೆ ಆಗ್ತದಾ? ಇನ್ನೊಮ್ಮೆ ಬಂದ್ರೆ ಹೊಡಿತೇನೆ ನನಗೆ.
ಇನ್ನೊಮ್ಮೆ ನನಗೆ ಅವಮಾನ ಆಗಬೇಕು ಅಂತ ಹೇಳುದಾ?
ಅಲ್ಲ ಹೇಳಿದ್ದು ಮತ್ತೆ ಬಂದ್ರೆ ಅಲ್ಲ, ಹಾಗಲ್ಲ, ನಾನು ಮೊದಲು ತಿಳ್ಕೊಂಡಿದ್ದು ಹೀಗೆ, ಅಧ್ಯಕ್ಷರ ಮುಂದೆ ನಾವಾ ಗಲಾಟೆ ಮಾಡೋ ಸರಿಯಲ್ಲ ಅಂತ.
ಅಲ್ಲ, ನಿನ್ನ ಮಾತಿನ ಅರ್ಥ ಅದೇಯಾ? ಬಿಡು. ದಕ್ಷನಂತವರು ನನ್ನನ್ನು ಗೌರವಿಸಿ ನನ್ನ ಯೋಗ್ಯತೆ ಹೆಚ್ಚಾಗಬೇಕಾದದ್ದು ಇಲ್ಲ, ಕಡಿಮೆ ಆಗಬೇಕಾದದ್ದು ಇಲ್ಲ.
ಹಾ ಇಲ್ಲಪ್ಪ,
ಅಧ್ಯಕ್ಷ ಪೀಠದಲ್ಲಿ ಕುಳಿತವ ಸ್ವಾಗತಕಾರನಲ್ಲ, ಕಾರ್ಯಕ್ರಮದ ಸ್ವಾಗತಕ್ಕೆ ಬೇಕಾಗಿ ಒಬ್ಬೊಬ್ಬರು ಇರಿಸಿದವರಿದ್ದಾರೆ.
ಅಲ್ಲ, ಅಲ್ಲಿ ಬಾಗಿಲು ನಿಲ್ಲಿಸ್ತಿಲ್ವ ನಾವು ಬಾಗಿಲಲ್ಲಿ?
ಮತ್ತೆ ಅಧ್ಯಕ್ಷ ಪೀಠದಲ್ಲಿದ್ದವರೆಲ್ಲ ಬಂದು ಬಂದ್ರ ಈಗ ಕೂತ್ಕೊಳ್ಳಿ ಅಂತ ಹೇಳುವುದಕ್ಕೆ ಬರುವುದಿಲ್ಲ.
ನೀವು ಅಂತವನೇ ಅಲ್ವಾ?
ಬಂದು ಬಾಯಿಗೆ ಬಂದಾಗೆ ಬಡಂಬಡಿಸುವುದಕ್ಕೆ ಮುಂದಾಗ್ತಾ ಇದ್ದಾನೆ.
ಹಾ ಹಾ
ಮೊದಲು ಎದ್ದು ಗೌರವಿಸ್ತಿಲ್ಲ ಅಂತ ಹೇಳಿದ, ಆಮೇಲೆ ಹೇಳ್ದೇ ಇದ್ರು ತೊಂದರೆ ಇಲ್ಲ, ಕೂತಲ್ಲಿಂದ ಅಭಿನಯ ಮೂಲಕ ನಮಸ್ಕಾರ ಮಾಡಿದ್ರೆ ಸಾಕು ಅಂತ ಹೇಳ್ತಾ ಇದ್ದಾನೆ.
ಹಾ ಹೌದು
ಜೊತೆಗೆ ಬಾಯಿಗೆ ಬಂದಾಗೆ ಹೇಳಿದ, ಅವನ ಎಲ್ಲಾ ಪ್ರಶ್ನೆಗೆ ನಾನು ಉತ್ತರ ಕೊಡುವುದಿಲ್ಲ, ಕೊಟ್ಟರೆ ಅವನಿಗೂ ನನಗೂ ವ್ಯತ್ಯಾಸ ಏನು ಎನ್ನುವಂಥ ಪ್ರಶ್ನೆ ಬರ್ತದೆ.
ಹೌದಪ್ಪ. ಹ್ಮ್ ಹೌದಪ್ಪ.
ಜೊತೆಗೆ ಸ್ನಾನವಿಲ್ಲವು ಜಪಾನುಷ್ಠಾನವಿಲ್ಲವು ಅಂತ ಹೇಳಿದ.
ಹಾ ಹೌದು, ನಿಮಗೆ ಹಾಗಲ್ಲ ಹೇಳಿದಮ್ಮ.
ಸ್ನಾನ ಮಾಡಬೇಕಾದದ್ದು ಯಾರು?
ಯಾರು ಮೈ ಕೊಳೆ ಆದವರು, ಮೈಯೆಲ್ಲ ಕೊಳೆ ಆದವರು ಅದು ಮತ್ತೆ ಹಾ
ಆ ಮೈ ಕೊಳೆ ಆದವರು ಸ್ನಾನ ಮಾಡುವುದಾ? ಆಹಾ, ತಾಯಿಯ ಗರ್ಭದಿಂದ ಯಾವಾತ ಹುಟ್ಟಿ ಬಂದಿದ್ದಾನೋ ಅವನು ಸ್ನಾನ ಮಾಡಬೇಕು.
ಅದಕ್ಕಾಗಿ ಅವರು ತೊಳಸುವುದು.
ನಾವು ಮೂರು ಮೂರ್ತಿಗಳು ತಾಯಿಯ ಗರ್ಭದಿಂದ ಬಂದವರಲ್ಲ, ಸಂಕಲ್ಪದಿಂದ ಹುಟ್ಟಿ ಬಂದವರು.
ಹಾ ಹಾ
ತಾಯಿಯ ಗರ್ಭದಿಂದ ಬಂದವನಿಗೆ ನವದ್ವಾರಗಳಲ್ಲಿ ಹೊಲಸು ಹೊರಗೆ ಬರ್ತದೆ.
ಹಾ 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 ಹ್ಮ್ ಹ್ಮ್
ಕಿವಿಯಿಂದ ಬರ್ತದೆ ಕುಗ್ಗೆ, ಕಣ್ಣಿನಿಂದ ಬರ್ತದೆ ಹಿಕ್ಕು, ಮೂಗಿನಿಂದ ಬರ್ತದೆ ಗೊಣ್ಣೆ, ಬಾಯಿಯಿಂದ ಬರ್ತದೆ ಎಂಜಲು, ಮೈಯಿಂದ ಬರ್ತದೆ ಬೆವರು, ಮಲ ಮೂತ್ರಾದಿಗಳು. ನವದ್ವಾರದಲ್ಲಿ ಹೊಲಸು ಬರುವ ವ್ಯಕ್ತಿ ಮಾತ್ರ ಸ್ನಾನಾದಿ ಕರ್ಮಗಳನ್ನು ಪೂರೈಸಬೇಕು. ಯಜ್ಞೇಶ್ವರನಾದಂಥ ನಾನು ಸ್ನಾನ ಮಾಡಬೇಕಾ?
ಅವ ಹೋಗಿಬಿಟ್ಟು ಅವನು ಇದಿಷ್ಟು ಕೇಳಿಕೊಂಡು ಹೋಗ್ಬಿಡ್ತಿತ್ತವ.
ನಿನಗಿದಕ್ಕೂ ನಿನಗಿದಕ್ಕೆ ಉತ್ತರ ಗೊತ್ತಿಲ್ಲ ಅಂತಲ್ಲ, ಅವನ ಮುಂದೆ ಮಾತಾಡುವ ಧೈರ್ಯ ನಿನಗಿರ್ಲಿಲ್ಲ.
ಅಲ್ಲಲ್ಲ, ಅಲ್ಲಿ ನಾ ಮಾತಾಡಿದ್ರೆ ಹಾಗೆ ಗಲಾಟೆ ಆಗ್ತದಲ್ಲ.
ಸ್ನಾನ ಇಲ್ಲ ಅಂತ ಹೇಳಿದ.
ಹಾ
ಸ್ಥಾನವೇ ನನ್ನದ್ದು. ಸ್ಥಾನ ಎಲ್ಲಿ ಕೇಳಿದ್ರೆ ಸ್ಮಶಾನದಲ್ಲಂತೆ.
ಸ್ಮಶಾನ ಅಂತೇಳಿ
ಭೇದ ಭಾವ ಇಲ್ಲದ ಏಕೈಕ ಸ್ಥಳ ಯಾವುದು ಕೇಳಿದ್ರೆ ಅದು ಸ್ಮಶಾನ.
ಅಲ್ಲ,
ಶ್ರೀಮಂತನು ಬರಬೇಕು, ಬಡವನು ಬರಬೇಕು, ಬಲ್ಲಿದ್ದನು ಬರಬೇಕು.
ಸ್ವಲ್ಪ ಸ್ಮಶಾನದ ಬಗ್ಗೆ ವಿವರಣೆ ಕೊಡಿ ನೋಡುವ.
ಬೇಡ, ಅದು ಆಯಾ ಪ್ರಸಂಗದಲ್ಲೇ ಸ್ಮಶಾನದ ಬಗ್ಗೆ ವಿವರಣೆ ಕೊಟ್ಟರೆ ಸಾಕು. ಎಲ್ಲಾ ಪ್ರಸಂಗದಲ್ಲೂ ಸ್ಮಶಾನದ ಬಗ್ಗೆ ವಿವರಣೆ ಕೊಟ್ಟರೆ ಕೆಲವು ಪ್ರಸಂಗದ ಗೌರವ ಕಡಿಮೆ ಆಗ್ತದೆ.
ಅಲ್ಲ, ಪ್ರಸಂಗ ಬಿದ್ದು ಹೋಗ್ತದ?
ಅಲ್ಲಪ್ಪ, ಮತ್ತೆ ಆ ಪ್ರಸಂಗ ಆಗಾಗ ಬಂದಾಗ ಮಾತ್ರ ಸ್ಮಶಾನದ ಬಗ್ಗೆ ವಿವರಣೆ ಕೊಡೋಣ.
ಆಗ್ಲಿಯಪ್ಪ, ಆ ಪ್ರಸಂಗವೂ ಒಮ್ಮೆ ಬರಲಿ ಹಾಗಾದ್ರೆ.
ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಹಾ
ಜಪಾನುಷ್ಠಾನವಿಲ್ಲವೂ ಅಂದ.
ಹಾ
ಜಪವನ್ನು ಮಾಡಬೇಕಾದದ್ದು ಯಾರು ಮತ್ತೆ ಯಾಕೆ?
ಯಾಕೆ?
ಜಪ ಮಾಡಬೇಕಾದ್ದು ದೇವರ ಕುರಿತಾಗಿ. ನಾವು, ನಾನೇ ದೇವರು, ನನಗ್ಯಾರು ದೇವರು?
ಹಾ ಹೌದಲ್ಲ, ಅದು ಅವನ ತಲೆ ಹೊಳಿಲಿಲ್ಲ ಯಾಕೆ?
ಕೈಲಾಸದಿಂದ ಇಲ್ಲಿಯವರೆಗೆ ದಂಡಿಗೆಯನ್ನು ಏರಿ ಕರೆತರುವ ಸಂದರ್ಭದಲ್ಲಿ ಯಾವ ಮಂತ್ರವನ್ನು ಉಚ್ಚರಿಸಿದ್ದೆ ನೀವು?
ಹಾ ನಾವು ಓಂ ನಮಃ ಶಿವಾಯ.
ಆ ಪಂಚಾಕ್ಷರ ಪುರಸ್ಕರವಾದಂಥ ಮಂತ್ರವನ್ನು ಉಚ್ಚರಿಸಿ ಕರೆತಂದಿದ್ದೀರಿ.
ಹಾ ಅದನ್ನು ಬಿಟ್ಟು ಬೇರೆ ಇಲ್ಲ ನಮಗೆ.
ನನ್ನ ಕುರಿತಾಗಿ ಮಂತ್ರ ಇರುವಾಗ ನಾನು ಮತ್ತೊಬ್ಬ ವ್ಯಕ್ತಿಯ ಕುರಿತಾಗಿ ಮಂತ್ರವನ್ನು ಜಪಿಸಬೇಕಾ?
ಹಾ ಹಾ
ಬಿಡು ಎಂತ ಏನು ಹೇಳಿದ್ನಲ್ಲ, ಪರಿಕಿಸಲು ಕೋಡಗನ ಕೈಗೆ ಮಾಲಿ ಅವನ ಮಗಳನ್ನು ಅವನ ಮಗಳನ್ನು ನಾನು ಕೊಟ್ಟದ್ದ, ಅವ ಬಿಟ್ಟದ್ದು.
ಹಾ ಹೌದು, ಮಾಣಿಕ್ಯವನ್ನು ಕೊಟ್ಟ ಚರಣ ಆಯಿತು. ಆ ಹಾ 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 ಹಾಗೆ.
ಅವ ಬಿಟ್ಟದ್ದು. ಇವನ ತಮ್ಮ ನಾರದನ ಮಾತನ್ನ ಕೇಳಿ ನನ್ನ ಕುರಿತಾಗಿ ದೈವ ಭಾವನೆ ನಿರಿಸಿಕೊಂಡಂತಹ ಇವನ ಮಗಳಾದಂತಹ ಗೌರಿ ತನ್ನನ್ನೇ ಸೇರಬೇಕೆನ್ನುವಂಥ ತಪಸ್ಸಿನಿಂದ ನನ್ನನ್ನು ಸೇರಿದವಳಿದ್ದಾಳೆ.
ಹಾ ಹ್ಮ್ ಹ್ಮ್
ಆಮೇಲೆ ಇವನ ಮರ್ಯಾದೆಯನ್ನು ಉಳಿಸಿಕೊಳ್ಳಬೇಕು ಅಂತ ಇವನ ತಂದೆಯ ಮಾತನ್ನ ಕೇಳಿ ವಿವಾಹ ಕಾರ್ಯಕ್ರಮವನ್ನು ಮಾಡುವುದಕ್ಕೆ ಮುಂದಾದವ.
ಹಾ
ಇವ ಇಷ್ಟು ಇವ ಇಷ್ಟು ಕೆಳಮಟ್ಟದ ಮಾತಾಡುವುದು ಸರಿ.
ಇದು ಒಂದು ವಿಷಯ, ಇದು ಒಂದು ವಿಷಯ ನನಗೆ ಗೊತ್ತಿದ್ರೆ ನಾನು ಅಲ್ಲೇ ಕೇಳ್ತಿದ್ದೆ ಅಷ್ಟೇ ಹಿಡಿದು, ನೀನು ಬಿಟ್ಟದ್ದಲ್ವ ಅಂತ.
ಏನಂತ? ಆ ಖಂಡಿತ.
ನನಗೆ ಗೊತ್ತೇ ಇಲ್ಲ ಅದು. ಹಾ
ಇವನ ಮಡದಿಯಾದಂಥ ಊರ್ಜ್ವಸ್ವತಿ ಅವಳು ಬಂದು ಗಂಡನಿಗೆ ಬುದ್ಧಿ ಹೇಳಿದ ಕಾಲಕ್ಕೆ, ಸ್ವಾಮಿ ಏಕಾಂತದಲ್ಲಿ ಮುಗಿಯಬೇಕಾದಂಥ ಪ್ರಕರಣ ಲೋಕಾಯ್ತು ಲೋಕಾಂತವಾಯಿತು ಅಂತಾದ್ರೆ ಲೋಕೇಶ್ವರನಾದಂಥ ಪರಮೇಶ್ವರನ ಕುರಿತಾಗಿ ದ್ವೇಷವನ್ನು ಕಟ್ಟಿಕೊಳ್ಳುವುದು ಸಲ್ಲ ಎನ್ನುವಂಥ ಹೆಂಡತಿಯ ಬುದ್ಧಿ ಮಾತನ್ನ ಕೇಳಿ, ಇವನಪ್ಪ ಬ್ರಹ್ಮದೇವನ ಮಾತನ್ನ ಕೇಳಿ ಇವ ಮದುವೆ ಮಾಡಿಕೊಟ್ಟದ್ದು.
ಹಾ ಹಾ ಹ್ಮ್ ಹಾ ಹಾ ದೊಡ್ಡವರು ವ್ಯವಹಾರ ಏನೆಲ್ಲ ನಡೆದಿದೆ ನಮಗೇನು ಗೊತ್ತು ಸ್ವಾಮಿ.
ಆ ಅದು ನಿನಗೆ ಗೊತ್ತಾಗುದಿಲ್ಲ.
ಹಾ ಹಾ ಮದುವೆಗೆ ಬಂದವರಿಗೆಲ್ಲ ಒಳಗಿನ ವ್ಯವಹಾರ ಗೊತ್ತಿರ್ತದ ಸ್ವಾಮಿ.
ಶಿವಸತಿಯರ ಮದುವೆಗೆ ನೀನು ಬರ್ಲಿಲ್ವಾ? ನೀನೇನ್ ಮಾಡ್ತಾ ಇದ್ದೆ?
ಎಷ್ಟು ಜನ ಮದುವೆಗೆ ಬಂದಿರುವುದಿಲ್ಲ, ಮಾತುಕತೆ ಅವ್ರಿಗೆ ಗೊತ್ತಿರ್ತದ
ಹ್ಮ್ ಮಾತುಕತೆ ಗೊತ್ತಿಲ್ಲ, ಉಳಿದವರಿಗೆ ಗೊತ್ತಿಲ್ಲದಿದ್ರೆ ದೇವೇಂದ್ರನಿಗೆ ಗೊತ್ತಿಲ್ವಾ?
ಅಂತ ನೀವು ತಿಳ್ಕೊಂಡಿದ್ದೀರ ಅಷ್ಟು ಬಿಟ್ಟರೆ ನನಗಂತೂ ಗೊತ್ತಿಲ್ಲ.
ದೇವೇಂದ್ರನಿಗೆ ದೇವೇಂದ್ರನಿಗೆ ಅವನ ಮನೆಯಲ್ಲಿ ಏನಾಗ್ತದೆ ಅನ್ನೋದಕ್ಕಿಂತ ಉಳಿದವ್ರ ಮನೆಯಲ್ಲಿ ಏನಾಗ್ತದೆ ಅಂತ ಹೆಚ್ಚು ಗೊತ್ತಿರುವುದು.
ನಾನೀಗ ಅಧಿಕ ಪ್ರಸಂಗ ಬಿಟ್ಟಿದ್ದೇನಲ್ಲ.
ಯಾರು ಹೇಳಿದ್ದು? ಅದನ್ನು ಬಿಟ್ಟರೆ ನೀ ಸ್ಥಾನದಲ್ಲಿ ಇರುವುದಿಲ್ಲ.
ಅಲ್ಲ, ನಿಮ್ಮ ಬಗ್ಗೆ ವಿಮರ್ಶೆ ಮಾಡೋದನ್ನು ಬಿಟ್ಟಿದ್ದೇನೆ ಸ್ವಾಮಿ.
ನನ್ನ ಬಗ್ಗೆ ವಿಮರ್ಶೆ ಮಾಡುವುದು ಅಂತಲ್ಲ. ಇವ ಇವ ಇಷ್ಟು ಕೆಳಮಟ್ಟದ ಮಾತಾಡಬೇಕು ಯಾಕೆ ಗೊತ್ತಾ?
ಅಲ್ಲ, ದೇವರ ಬಗ್ಗೆ. ಆ
ಇವ ಹುಟ್ಟಿದ್ದೆಲ್ಲಿ?
ಹುಟ್ಟಿದ್ದು ಕಾಲಿನಿಂದ.
ಹೆಬ್ಬೆರಳಿನಿಂದ ಹುಟ್ಟಿದವ ಈತ.
ಆ
ಬ್ರಹ್ಮನ ಹೆಬ್ಬೆರಳಿನಿಂದ ಹುಟ್ಟಿದವ.
ಆ
ಇವ ಕೆಳಗಿನ ಮಾತೇ ಆಡಬೇಕು. ಇವನನ್ನು ಮದುವೆಯಾದ ಇವನ ಮಡದಿ ಊರ್ಜ್ವಸ್ವತಿ ಹುಟ್ಟಿದ್ದೆಲ್ಲಿಂದ?
ಆ
ಅವಳು ಮತ್ತೊಂದು ಹೆಬ್ಬೆಟ್ಟಿನಿಂದ ಹುಟ್ಟಿದವಳು.
ಆ
ಇವನಿಗೆ ಮತ್ತೆಲ್ಲಿದ್ದು ಹೆಣ್ಣಲ್ಲ. ಇವ್ ಆವಾಗೆಲ್ಲ ಹಾಗಲ್ಲ, ಇವನದ್ದು ಇವನದ್ದು ಮಾತ್ರ ಹಾಗೆ.
ಅವಾಗೆಲ್ಲ ಹಾಗೆ ಅಲ್ಲ, ಬೆರಳೆ ಬೆರಳೆ ಸಾಕಾಗ್ತಿತ್ತು
ನೀನು ತಿರ್ಸ್ಬೇಡ. ಆವಾಗೆಲ್ಲ ಹಾಗಲ್ಲ, ಇವನದ್ದು ಮಾತ್ರ ಹಾಗೆ.
ಅಲ್ಲಲ್ಲ, ನನಗೆಲ್ಲ ಗೊತ್ತು, ಗಂಡ ಹುಟ್ಟಿದಾಗೆ ಹೆಂಡತಿ ಹುಟ್ಟಿದ ಹೇಗೆ.
ಹಾ ಹಾ
ಆವಾಗ ಬೆರಳಿದ್ರೆ ಸಾಕಿತ್ತು,
ನೂರು ಗಂಡು
ಕಾಲು ಬೆರಳು ಕೈ ಬೆರಳಿದ್ರೆ ಸಾಕು.
ದೇ ಇಲ್ವಾ? ದೇವರಿಗೆ ಮಕ್ಕಳು ಹುಟ್ಟುವುದಕ್ಕೆ ಕಾಲು ಬೆರಳೇ ಬೇಕು, ಕೈ ಬೆರಳೇ ಬೇಕು, ಮತ್ತೊಂದು ಬೇಕು ಅಂತೆಲ್ಲ. ತಡಿ ತಡಿ ತಡಿ.
ಸಂಕಲ್ಪ. ಹಾ
ಸಂಕಲ್ಪವಿದ್ದರೆ ಸಾಕು.
ಹಾ ಹಾ
ನೀನು ದೇವೇಂದ್ರ ಯಾವುದನ್ನೋ ಎಲ್ಲಿಗೋ ತಕೊಂಡೋಗಿ ಹೋಲಿಸುವುದಕ್ಕೆ ಹೋಗಬೇಡ.
ಇಲ್ಲಪ್ಪ, ನಾನು ನಿಮಗೆ ಕೇಳಿ ತಿಳ್ಕೊಳ್ಳೋದು ನಾನಷ್ಟೇ.
ಅದಲ್ಲ.
ಹಾ
ಹಾಗಾಗಿ ಕೆಳಮಟ್ಟದ ಮಾತನ್ನು ನಾವು ಆಡಬೇಕು, ಒಪ್ಪಿಕೊಳ್ತೇನೆ.
ಹಾ ಹಾ ಹ್ಮ್
ಹೌದಾ? ಸಭೆಗೆ ಗೌರವದಿಂದ ಕರೆತಂದವರು ನೀವು.
ಹಾ
ದೇವತಾ ಕಾರ್ಯವಾಗುವ ಸಂದರ್ಭದಲ್ಲಿ ಪ್ರತ್ಯಕ್ಷ ನಮ್ಮ ಗುರುವೇ ಬಂದರು ಎದ್ದು ನಿಂತು ಗೌರವಿಸಕೂಡದು
ಹ್ಮ್ ಹಾ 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 ಸ್ಥಾನದ ಮರ್ಯಾದೆ ಅದು.
ಅಲ್ಲ, ದೇವರ ಮರ್ಯಾದೆ ಪ್ರಶ್ನೆ.
ಹಾ ಹಾ
ನೀನೀಗ ದೇವತಾ ಕಾರ್ಯದಲ್ಲಿ ಕುಳಿತ ಸಂದರ್ಭದಲ್ಲಿ ಮಡದಿ ಶಚಿಯೊಡನೆ ಕೂತಾಗ, ನೀನು ದೇವತಾ ಕಾರ್ಯದಲ್ಲಿದ್ದಾಗ ನಿನ್ನ ಗುರುಗಳು ಬೃಹಸ್ಪತಿ ಬಂದರು ನೀನು ಎದ್ದು ನಿಲ್ಲಕೂಡದು.
ಹಾ ಹ್ಮ್ ಹಾ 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 ಹಾ
ಎದ್ದು ನಿಲ್ಲಬೇಕು. ಯಾಕೆ? ನೀನು ಪೂಜಿಸುವ ದೇವರಿಗಿಂತ ದೊಡ್ಡ ದೇವರು ಬಂದ ಕಾಲಕ್ಕೆ ಎದ್ದು ನಿಲ್ಲಬೇಕು.
ಹಾ
ಅದೆಲ್ಲ ಬಂದವರು ಈ ಕಾರ್ಯವನ್ನು ಗೌರವಿಸಬೇಕು.
ಹಾ
ಒಬ್ಬೊಬ್ಬರಿಗೆ ಒಂದೊಂದು ಚಟ ಹವ್ಯಾಸ ಇರ್ತದೆ.
ಹಾ
ದೇವತಾ ಕಾರ್ಯವಾಗುವಾಗ ಯಾರು ಅತೀ ತಡ ಬರ್ತಾರೋ ಅವರಿಗೆ ಹೆಚ್ಚು ಬೇಡಿಕೆ ಅಂತ ತಿಳ್ಕೊಳ್ಳುದು.
ಹಾ ಅದರ ಹಾಗೆ ಅದು.
ಹೌದಾ?
ಹಾ ಹಾ
ಆದರೆ ದೇವತಾ ಕಾರ್ಯದಲ್ಲಿ ಹಾಗಲ್ಲ.
ಹಾ
ದೇವತಾ ಕಾರ್ಯ ಪ್ರಾರಂಭವಾಗುವ ಮೊದಲೇ ಬಂದು ದೇವತಾ ಕಾರ್ಯ ಪೂರ್ಣವಾಗುವಲ್ಲಿಯವರೆಗೆ ಯಾವ ಗೌರವವನ್ನು ಬಯಸದೆ ಹಿಂದಿನ ಸಾಲಿನಲ್ಲಿ ಬೇಕಾದರೂ ಕುಳಿತು ದೇವತಾ ಕಾರ್ಯದಲ್ಲಿ ಯಾವಾತ ತನ್ನನ್ನು ತಾನು ತೊಡಗಿಸಿಕೊಳ್ತಾನೋ ಅವ ಶ್ರೇಷ್ಠನಾಗುವುದಕ್ಕೆ ಸಾಧ್ಯ ಉಂಟು.
ಹಾ ಹ್ಮ್ ಹಾ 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 ಹ್ಮ್ ಹಾ
ಕಾರ್ಯಕ್ರಮ ಪ್ರಾರಂಭವಾದ ಮೇಲೆ ಬಂದದ್ದು ಅವನದ್ದು ಮೊದಲ ತಪ್ಪು.
ಹಾ ಹಾ
ಬಂದ ಮೇಲೆ ಅವನನ್ನು ಗೌರವಿಸಿದ್ದು ನಿಮ್ಮ ತಪ್ಪು.
ಅಯ್ಯೋ,
ಸಭೆಯಲ್ಲಿ ಕುಳಿತಂತ ಅವನಪ್ಪ ಬ್ರಹ್ಮದೇವ ಮಗ ಇಷ್ಟು ಮಾತಾಡುವಾಗ ಕಾಲಕ್ಕೆ ಮಾತಾಡುವ ಕಾಲಕ್ಕೂ ಸುಮ್ಮನಿದ್ದದ್ದು ಬ್ರಹ್ಮನ ತಪ್ಪು.
ಹಾ ಹಾ ಇದು ಅಪರಾಧಿಗಳು.
ಅಧ್ಯ ಅಧ್ಯಕ್ಷ ಪೀಠದಲ್ಲಿ ಕುಳಿತಂತಹ ಜ್ಞಾನೇಶ್ವರನಾದಂತಹ ಅಧ್ಯಕ್ಷನನ್ನ ಪಚಾರಿಸುವ ಕಾಲಕ್ಕೆ ಮರೀಚಿ ಬ್ರಹ್ಮರಿಂದ ಪ್ರವರ್ತಿತವಾದಂತಹ ಜ್ಞಾನಸತ್ರದಲ್ಲಿ ಮರೀಚಿ ಬ್ರಹ್ಮರು ಸುಮ್ಮನೆ ಕೂತದ್ದು ಮರೀಚಿ ಬ್ರಹ್ಮರ ತಪ್ಪು.
ಹಾ ಹಾ
ಕೊಸರಿ ಸಭೆಯಿಂದ ಹೊರಟಿರುವಂತಹ ಕರ್ಮಠನಾದಂತಹ ದಕ್ಷನಿಂದ ಜ್ಞಾನಸತ್ರದ ಸಭೆ ಇಬ್ಬಾಗವಾಗಿ ನಿಂತಿದೆ. ಶಿವನಿಂದೆಯನ್ನು ಮಾಡಿದ ಕಾರಣವಾಗಿ ನನ್ನ ವಾಹನವಾದ ನಂದಿಗೆ ಕೋಪ ಬಂದ ಕಾರಣ ದಕ್ಷನ ದಕ್ಷನ ಅನುಯಾಯಿಗಳಿಗೆ ಶಾಪವನ್ನು ಕೊಟ್ಟಿದ್ದಾನೆ.
ಹಾ ಹಾ ಓಹೋ
ಇದನ್ನ ಕಂಡಂತಹ ದಕ್ಷನ ಅನುಯಾಯಿಗಳಾದಂತಹ ಮೊದಲಿಗರಾದಂತಹ ಬೃಹಸ್ಪತಿ ಮುಂತಾದವರೆಲ್ಲ ಶಿವನನ್ನ ಶಿವ ಗಣಗಳನ್ನ ಶಪಿಸ್ತಾ ಇದ್ದಾರೆ.
ಹಾ
ಜ್ಞಾನಸತ್ರದ ಸಭೆ ಎನ್ನುವುದು ಇಬ್ಬಾಗವಾಗಿ ಅಜ್ಞಾನಿಗಳ ಸತ್ರವಾಗಿ ಎದ್ದು ನಿಂತಿದೆ.
ಇಷ್ಟೆಲ್ಲ ಪ್ರಕರಣ ಆಗ್ತದೆ ಗೊತ್ತಿದ್ದ ತಾವು ಒಂದು ಕಣ್ಸನ್ನೆ ಮಾಡಿದ್ರೆ ಅವನು ಆವಾಗಲೇ ಕುತ್ತಿಗೆ ಕೈ ಹಾಕ್ತಾ ಅಂತ ಉಳಿದಿಲ್ಲ.
ನಿನಗೆ ಕಣ್ಣು ಸನ್ನೆ ಮಾಡುವುದಕ್ಕಿಂತ ಇಷ್ಟು ಸಮಸ್ಯೆ ಆಗಬಾರದು ಅಂತ ಅವನಿಗೆ ಕಣ್ಣು ಸನ್ನೆ ಮಾಡುವುದಿಲ್ವಾ?
ಹಾ
ಕಣ್ಣು ಸನ್ನೆ ಮಾಡಬಾರದು.
ಹಾ
ಈಗ ತಿಳಿಯಬೇಕಾದ ಸತ್ಯ ಏನು ಗೊತ್ತಾ?
ಹಾ
ಅಪೂಜ್ಯತೆ ಯತ್ರ ಪೂಜ್ಯಂತೆ, ಪೂಜ್ಯತೆ ನ ಪೂಜ್ಯ, ತ್ರೀಣಿ ತತ್ರ ಭವಿಷ್ಯತಿ.
ಹಾ ಹಾ
ಯಾರನ್ನ ಪೂಜಿಸಬೇಕೋ ಅವರನ್ನ ಪೂಜಿಸದೇ ಇದ್ದರೆ, ಯಾರನ್ನ ಪೂಜಿಸಬಾರದೋ ಅವರನ್ನ ಪೂಜಿಸಿದರೆ ತ್ರೀಣಿ ತತ್ರ ಭವಿಷ್ಯತಿ.
ಹಾ ಹ್ಮ್
ಭವಿಷ್ಯದಲ್ಲಿ ಮೂರಾಗ್ತದೆ.
ಓಹೋ,
ಒಂದು ಭಯ, ಒಂದು ದುರ್ಭಿಕ್ಷೆ, ಮತ್ತೊಂದು ನಾಶ. ಯಾಜಮಾನ್ಯ ಹೊತ್ತವನಿಗೆ ಭಯ ಪ್ರಾರಂಭವಾಗ್ತದೆ. ಅವನಲ್ಲಿದ್ದಂಥ ಸಂಪತ್ತುಗಳೆಲ್ಲ ನಾಶವಾಗಿ ಹೋಗ್ತದೆ.
ಅಯ್ಯಯ್ಯೋ,
ಮರಣ ಅವನನ್ನು ಹುಡುಕಿಕೊಂಡು ಬರ್ತದೆ.
ಈಗ ಯಾರಿಗ ಭಯ ಈಗ?
ಜ್ಞಾನಸತ್ರದ ಯಾಜಮಾನ್ಯವನ್ನು ಹೊತ್ತವರು ಮರೀಚಿ ಬ್ರಹ್ಮರು.
ಹಾ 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 ಆ ಪಾಪದ
ನಂತರದಲ್ಲಿ ನೀನು. ಶಿವನಿಂದೆಯಾದ ಅವಮಾನವಾದ ಅಧ್ಯಕ್ಷ ಪೀಠವನ್ನು ಮತ್ತೆ ನಾನು ಏರುವುದಿಲ್ಲ.
ಹಾ
ಮರೀಚಿ ಬ್ರಹ್ಮರ ನಿರ್ದೇಶನದಂತೆ ಜ್ಞಾನಸತ್ರ ಮುಂದುವರಿಯಲಿ.
ಹಾ ಹಾ
ಇನ್ನೊಮ್ಮೆ ಶಿವನಿಗೋ ಶಿವಗಣಕ್ಕೋ ಶಿವ ಭಕ್ತಾದಿಗಳು ದಕ್ಷನಿಂದಲೋ ದೇವಾದಿ ದೇವತೆಗಳಿಂದ ನಿಂದನೆಯ ಕಾರ್ಯವೆನ್ನುವುದು ನಡೆಯಿತು ಅಂತಾದ್ರೆ ಲೋಕದಲ್ಲಿ ಅಸಂಖ್ಯಾತ ಶಿವಭಕ್ತರಿದ್ದಾರೆ.
ಹ್ಮ್ ಹಾ ಹಾ
ಶಿವಭಕ್ತರಿಂದ ಮರಣ ನಿಮ್ಮನ್ನ ಹುಡುಕಿ ಬರ್ತದೆ.
ಒಂದು ಒಳ್ಳೆ ಕಾರ್ಯಕ್ರಮ ಆಗ್ಬೇಕಂತ ತೀರ್ಮಾನ ಮಾಡಿದ್ದು ನಾವು. ಈ ರೀತಿಯಲ್ಲಿ ಮುಕ್ತಾಯ ಆಗ್ತದೆ ನಮ್ಗೆ ಗೊತ್ತಿರಲಿಲ್ಲ. ಎಲ್ಲ ದೈವ ಸಂಕಲ್ಪ ಇದ್ದ ಹಾಗೆ ನಡೆಯಲಿ ಅಂತ.